ಕಳೆದ 2 ವರ್ಷಗಳಿಂದ ಮಹದಾಯಿ ಯೋಜನೆ ವಿಚಾರವಾಗಿ ಹೋರಾಟ ಮಾಡಿಕೊಂಡೇ ಬಂದಿದ್ದಾರೆ. ಬಟ್ ಈ ಹೋರಾಟ ರಾಜಕೀಯ ಕೆಸರೆರಚಾಟಕ್ಕೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ ಬಿಟ್ಟರೆ ಇದಕ್ಕೆ ತಾರ್ಕಿಕ ಅಂತ್ಯ ಕಾಣುವಂಥ ಕೆಲಸವನ್ನ ಎರಡು ನಾಯಕರು ಅಂದರೆ ಬಿಜೆಪಿ ಮತ್ತು ಕೇಂದ್ರ ಕಾಂಗ್ರೆಸ್ ಎರಡೂ ಕೂಡ ಮಾಡ್ತಾ ಇಲ್ಲ. ಬಟ್ ಅಂತಿಮವಾಗಿ ಈಗ ಮಹದಾಯಿ ಯೋಜನೆಗೆ ಜೋಶಿಯವರ ಅಡ್ಡಗಾಲು ಇದೆ. ಜುಲೈ 31ರಿಂದ ಜೋಶಿ ಕಚೇರಿಗೆ ನಾವು ಮುತ್ತಿಗೆಯನ್ನು ಹಾಕ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ Kalasa Banduri ಹೋರಾಟ ಅಧ್ಯಕ್ಷರಾಗಿರುವಂತಹ ಸಿದ್ದಣ್ಣ ಈ ರೀತಿಯಾಗಿ ಘೋಷಣೆ ಮಾಡಿದ್ದಾರೆ. ಹುಬ್ಬಳ್ಳಿಯ ವಿವಿಧ ಸಂಘಟನಾ ಸಭೆಯಲ್ಲಿ ಇವತ್ತು ತೀರ್ಮಾನಕ್ಕೆ ಬಂದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಡ್ಡಪಡಿಸ್ತಾ ಇದ್ದಾರೆ ಅಂತೇಳಿ ಅಗತ್ಯ ಬಿದ್ದಲ್ಲಿ ದೆಹಲಿಯಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ತೀವಿ. ಪ್ರಹ್ಲಾದ್ ಜೋಶಿ ಅವರು ಮನಸ್ಸು ಮಾಡಿದ್ರೆ ಇದು ಆಗತ್ತೆ, ಬಟ್ ಮನಸ್ಸು ಮಾಡ್ತಾ ಇಲ್ಲ.
ಉತ್ತರ ಕರ್ನಾಟಕದ ಕುಡಿಯುವ ನೀರಿಗಾಗಿ 1965ರಿಂದ 2025ರವರೆಗೆ ನಿರಂತರವಾಗಿ ಉತ್ತರ ಕರ್ನಾಟಕದ 4 ಜಿಲ್ಲೆಯ 13 ತಾಲೂಕಿನ ಜನ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೋರಾಟ ಸಾಕಷ್ಟು ನಡೆದಾಗ ಆ ಕಾಲಘಟ್ಟದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನು ಚೂಟುವುದು, ತೊಟ್ಲ ತೂಗುವಂಥ ಪರಿಸ್ಥಿತಿಯನ್ನು ಮಾಡ್ಕೊಂಡು ಬಂದರು. 14ರಲ್ಲಿ ದೊಡ್ಡ ಪ್ರಮಾಣದಾಗ ಈ ಭಾಗದಲ್ಲಿ ಬರಗಾಲ ಸಮಯದಲ್ಲಿ ಹೋರಾಟ ಪ್ರಾರಂಭ ಆಗಿ ಇನ್ನೇನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ತೈತೆ ಅನ್ನುವಂಥ ನಿಟ್ಟಿಗೆ ಬಂದಾಗ ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈ ಹೋರಾಟಕ್ಕೆ ಮಣಿದು ನಮ್ಮನ್ನು ಡೆಲ್ಲಿ ಕರ್ಕೊಂಡೋಗಿ ನರೇಂದ್ರ ಮೋದಿಯವ್ರ ಜೊತೆಗೆ ಸರ್ವಪಕ್ಷ ಸಭೆಯಲ್ಲಿ ಕರ್ಕೊಂಡು ಹೋದರು. ಅವತ್ತು ನರೇಂದ್ರ ಮೋದಿಯವರು ತಮ್ಮ ಅಧಿಕಾರವನ್ನು ಬಳಸ್ಕೊಂಡು ಸಂವಿಧಾನ ಮುಖಾಂತರ ನಮ್ಮನ್ನು ನಮ್ಮ ಭಾಗದ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಆದರೆ ಆ ಸಭೆಗೆ ಹೋಗು ಹಿಂದಿನ ದಿನ ಪ್ರಹ್ಲಾದ್ ಜೋಶಿಯವರು ಏನು ಸ್ಟೇಟ್ಮೆಂಟ್ ಮಾಡಿದರು ಬೆಂಗಳೂರಾಗೆ, ಸಂಪೂರ್ಣ ಬಹುಮತ ಇರುವಂಥ ನಮ್ಮ ದೇಶದ ಪ್ರಧಾನಮಂತ್ರಿ ಪ್ರಹ್ಲಾದ್ ಜೋಶಿಯವರು ಮಾತಾಡಿದ್ದ ಸ್ಟೇಟ್ಮೆಂಟನ್ನು ಕೂಡ ನಮ್ಮ ಎದುರುಗಡೆ ಮಾತಾಡಿದರು. ಭಾಳ ದುಃಖ.